ಹಾಯ್, ಹಲೋ, ನಮಸ್ತೆ, welcome to my YouTube channel PrabhuIQ YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನೋಡಿ ಫ್ರೆಂಡ್ಸ್, ಇವತ್ತು ಆರ್ ಆರ್ ಸಿ ಹುಬ್ಬಳ್ಳಿಯಲ್ಲಿ ಬಂದಿರುವಂಥ ರೈಲ್ವೆ ವೇಕೆನ್ಸಿಗಳ ಬಗ್ಗೆ ಇವತ್ತು ನಾವು ಡಿಟೇಲ್ ನೋಟಿಫಿಕೇಷನ್ನ ಡಿಸ್ಕಷನ್ ಮಾಡೋಣ. ಸೊ ನೋಡ್ತಿರ್ಬೋದು ನೀವು, ಇವಾಗ ಡಿಟೇಲ್ ನೋಟಿಫಿಕೇಷನ್ ಕೊಟ್ಟಿದ್ದಾನೆ Government of India, Ministry of Railway, Railway Recruitment ಬೋರ್ಡಲ್ಲಿರುವಂಥ Group D ವೇಕೆನ್ಸಿಗಳ ಬಗ್ಗೆ, Group D ಖಾಲಿ ಇರುವಂಥ ಹುದ್ದೆಗಳ ಬಗ್ಗೆ ಇವತ್ತು ಡಿಟೇಲಾಗಿ ಎಜುಕೇಷನು ಮತ್ತು ಏನೇನಿರುತ್ತೆ, ಎಕ್ಸಾಮ್ಸ್ ಪ್ಯಾಟ್ರನ್ ಏನೇನಿದೆ, ಸಿಲೆಬಸ್ ಏನಿದೆ, ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲಾಗಿ ತಿಳ್ಕೊಳ್ಳೋಣ. ಹಾಂ ನೋಡಿ ಫ್ರೆಂಡ್ಸ್, ಇವಾಗ ಡೇಟ್ ಅಪ್ಲಿಕೇಶನ್ ಯಾವಾಗಿಂದ ಸ್ಟಾರ್ಟ್ ಅಂದರೆ ಇಪ್ಪತ್ತ್ಮೂರು ಜನವರಿ, ಅಂದರೆ ಇಪ್ಪತ್ತ್ಮೂರು ಜನವರಿ ಅಂದರೆ ಇವತ್ತಿನಿಂದ ಅಪ್ಲಿಕೇಶನ್ ಹಾಕಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಹೆಂಗಂದರೆ ಆನ್ಲೈನ್ ಮೋಡಲ್ಲಿರುತ್ತೆ, ಅಪ್ಲಿಕೇಶನ್ ಹಾಕಬೇಕು. ಕ್ಲಿಯರ್ ಆಯ್ತಾ? ಓಕೆ, ನೆಕ್ಸ್ಟ್ ನೋಡಿ, ಡಿಟೇಲ್ ವೇಕೆನ್ಸಿಗಳ ಬಗ್ಗೆ ಡಿಟೇಲ್ ಕೊಟ್ಟಿದ್ದಾನೆ. ಏನು ಟೋಟಲ್ ನೋಡಿ, ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಪೋಸ್ಟ್ಗಳಿದ್ದಾವೆ. ಎಷ್ಟು? ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಪೋಸ್ಟು. ಏಜ್ ಕ್ರೈಟೇರಿಯಾ ಬಂದುಬಿಟ್ಟು ಹದಿನೆಂಟರಿಂದ ಮೂವತ್ತಾರು ವರ್ಷ. So eighteen to thirty three ಏನಿದೆ ಜನರಲ್ ಕ್ಯಾಂಡಿಡೇಟ್ ಇದೆ. ಮೂರು ವರ್ಷ ಏನಿದೆ ಮೂರು ವರ್ಷ ಏನಿದೆ ಒ ಬಿ ಸಿ ಕ್ಯಾಂಡಿಡೇಟ್ಗೆ ಇದೆ. ಸೊ ಹದಿನೆಂಟು ಯಾರು ವರ್ಷ ಕಂಪ್ಲೀಟ್ ಆಗಿದೆ ಅವರೆಲ್ಲರೂ ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಓಕೆ, ಆಮೇಲೆ ವೇರಿಯಸ್ ಪೋಸ್ಟ್ ಲೆವೆಲ್ ಒನ್, ಇದಕ್ಕೆ ಗ್ರೂಪ್ ಡಿಗೆ ಲೆವೆಲ್ ಒನ್ ಪೋಸ್ಟ್ ಅಂತ ಕರೀತಾರೆ. ಸೊ ನೀವು ಬೇಸಿಕ್ ಪೇಮೆಂಟ್ ಬಂದುಬಿಟ್ಟು eighteen thousand, only eighteen thousand ಅಂತ ಅನ್ಕೋಬೇಡಿ, ಇದು ಬೇಸಿಕ್ ಪೇ. ಇದ್ರ ಜೊತೆಗೆ ಎಚ್ ಆರು ಡಿ ಆರ್ ಜೊತೆ ಕೂಡಿ ತುಂಬ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಜಾಸ್ತಿನೇ ಇರೋದ್ರಿಂದ ಅಟ್ಲೀಸ್ಟ್ ನಿಮ್ಮದು ಪೇಮೆಂಟು ತರ್ಟಿ ಕೆ ಅಂದರೆ ತರ್ಟಿ ತೌಸಂಡ್ವರೆಗೂ ನಿಮ್ಮದು ಪೇಮೆಂಟು ಡಿಸೈಡ್ ಆಗುತ್ತೆ ಫೈನಲಾಗಿ. ಸ್ಟೂಡೆಂಟ್ಸ್, ನೆಕ್ಸ್ಟ್ ನೋಡಿ, ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ ಎಕ್ಸಾಮಿನೇಷನ್ ಪ್ರೊಸೆಸ್. ಯಾವ ಥರ ಎಕ್ಸಾಮಿನೇಷನ್ ಪ್ರೊಸೆಸ್ ಇದೆ ಅಂತ ಚೆಕ್ ಮಾಡಿದ್ರೆ ನೋಡಿ, ಫಸ್ಟು ಏನಿರುತ್ತೆ, ಎಕ್ಸಾಮ್ ಇರುತ್ತೆ, ಅಂದರೆ ರಿಟರ್ನ್ ಎಕ್ಸಾಮ್ ಇರುತ್ತೆ. ಫಸ್ಟ್ ಏನು ಮಾಡಬೇಕು, ರಿಟರ್ನ್ ಎಕ್ಸಾಮ್ ಇರುತ್ತೆ. ಅಂದರೆ ಸ್ಟೇಜಸ್ ಆಫ್ ಎಕ್ಸಾಮಿನೇಷನ್. ಫಸ್ಟ್ ಏನಿರ್ತದೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂದರೆ ಸಿ ಬಿ ಟಿ ಎಕ್ಸಾಮ್ ಇರುತ್ತೆ. ಆಮೇಲೆ ಅದಾದ ನಂತರ ಏನಿರ್ತದೆ, ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಅಂದರೆ ಪಿ ಇ ಟಿ ಫಿಸಿಕಲ್ ಇರುತ್ತೆ. ಫಸ್ಟ್ ಏನಿರ್ತದೆ, ಹಂಡ್ರೆಡ್ ಮಾರ್ಕ್ಸಿಗೆ ಎಕ್ಸಾಮ್ ತಗೋತಾರೆ. ಹಂಡ್ರೆಡ್ ಮಾರ್ಕ್ಸ್ಗೆ ಎಕ್ಸಾಮ್ ಆದ ತಕ್ಷಣ ಅದು ಕಟ್ ಆಫ್ ಕ್ಲಿಯರ್ ಆದ ನೆಕ್ಸ್ಟ್ ನೆಕ್ಸ್ಟ್ ಏನು ಮಾಡ್ತಾರೆ, ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇರುತ್ತೆ. ಸೊ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟಲ್ಲಿ ಏನಿರುತ್ತೆ ಅನ್ನೋದನ್ನು ಮುಂದ್ಗಡೆ ಡಿಸ್ಕಷನ್ ಮಾಡೋಣ. ಕ್ಲಿಯರಾ? ಓಕೆ, ಅದಾದ ನಂತರ ನಿಮ್ದು ಏನಿರುತ್ತೆ, ಡಾಕ್ಯುಮೆಂಟೇಷನ್ ಇರುತ್ತೆ, ಅದ್ರ ಜೊತೆಗೇ ಮೆಡಿಕಲ್ ಕೂಡ ಕಂಪ್ಲೀಟ್ ಮಾಡ್ತಾರೆ. ಅದಾದ ನಂತರ ಡೈರೆಕ್ಟಾಗಿ ನಿಮ್ದು ಏನಿರ್ತದೆ, ಕಾಲ್ ಲೆಟ್ರು ಅಥವಾ ಜಾಯ್ನಿಂಗ್ ಲೆಟ್ರು ಬರುತ್ತೆ.
ಫ್ರೆಂಡ್ಸ್, ಇದರಲ್ಲಿ ಏನಿದೆ ಅಂದರೆ ಫಸ್ಟು ಎಕ್ಸಾಮ್ ಇರುತ್ತೆ. ನಿಮ್ಮದು ಎಕ್ಸಾಮ್ ಕಂಪ್ಲೀಟ್ ಆದ ತಕ್ಷಣ ಹಂಡ್ರೆಡ್ ಮಾರ್ಕ್ಸ್ ಎಕ್ಸಾಮ್ ಕಂಪ್ಲೀಟ್ ಆದ ತಕ್ಷಣ ಪಿ ಇ ಟಿ ಇರುತ್ತೆ, ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟು. ಅದಾದಮೇಲೆ ಮೆಡಿಕಲಲ್ಲಿ ನೋಡಿ, ಈ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಮೆಡಿಕಲ್ ಅಂದರೆ ಬರೋದು ಐ, ಕಣ್ಣಿಂದು six by nine vision, six by nine ಇದ್ದರೆ ಮುಗಿದೋಯ್ತು. Without glass six by nine vision ಅಷ್ಟೇ ಕೇಳ್ತಾರೆ. ಇಷ್ಟಾದರೆ ನಿಮ್ಮದು ಮೆಡಿಕಲ್ ಇದರಲ್ಲಿ ಜಾಸ್ತಿ ಏನೂ ಇರೋದಿಲ್ಲ. ಆಮೇಲೆ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ನೋಡ್ಕೊಳ್ಬೇಕಿದ್ರೆ ನೋಡಿ, minimum eighteen to thirty three years age ಇರಬೇಕು. So O B C non creamy ಲೇಯರ್ಗೆ ಏನು ಬರುತ್ತೆ, eighteen to thirty six, three year ಏನಿದೆ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾನೆ. ನೆಕ್ಸ್ಟ್ ಕೆಳಗಡೆ ನಿಮಗೆ ಡೀಟೇಲ್ಸ್ ಇದೆ, ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ, ಎಕ್ಸ್ ಆರ್ಮಿದು ಅದೆಲ್ಲ. ನೆಕ್ಸ್ಟ್ ನೋಡಿ, ಹಾಂ ನೆಕ್ಸ್ಟ್ ಕಡೆ ನೋಡಿ, ಆನ್ಲೈನ್ ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕಿರುತ್ತೆ. ಸೊ ಜೊತೆಗೆ ಅಪ್ಲಿಕೇಶನ್ ಫೀ ನೋಡಿ, ಆನ್ಲೈನ್ ಅಪ್ಲಿಕೇಶನ್ ಜೊತೆಗೆ ಫೈವ್ ಹಂಡ್ರೆಡ್ ರುಪೀಸ್, ಯಾವುದು ಜನರಲ್ ಕ್ಯಾಟಗರಿ ಮತ್ತು ಒ ಬಿ ಸಿದವ್ರಿಗೆ ಏನಿರುತ್ತೆ ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಮತ್ತು ಎಸ್ ಸಿ ಎಸ್ ಟಿ ಮತ್ತು ಈ ಥರ ಟ್ರಾನ್ಸ್ಜೆಂಡರು ಫೀಮೇಲ್ ಕ್ಯಾಂಡಿಡೇಟ್ಗಳು ಎಸ್ಪೆಷಲಿ ನೋಡಿ, ಫೀಮೇಲ್ ಕ್ಯಾಂಡಿಡೇಟ್ಗಳಿಗೋಸ್ಕರ ಎಷ್ಟಿರುತ್ತೆ, ಟೂ ಫಿಫ್ಟಿ ರುಪೀಸ್ ಇರುತ್ತೆ. ಇನ್ನೊಂದು ಎಚ್ಚರವಾಗಿರಬೇಕು ಫ್ರೆಂಡ್ಸ್, ನೀವು ಯಾರಾದರೂ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋಗ್ತಿರಲ್ಲ, ಅಲ್ಲಿ ನೆಟ್ ಸೆಂಟ್ರಲ್ಲಿ ಹೋಗ್ತಿರಲ್ಲ, ಯಾವುದೇ ಕಾರಣಕ್ಕೂ ಅವ್ರ ಅಕೌಂಟ್ಲೆ ಹಾಕಿಸ್ಬೇಡಿ, ನಿಮ್ಮ ಅಕೌಂಟೇ ಕೊಡಿ. ಯಾಕಂದರೆ first C B T one exam ಮುಗಿದ ತಕ್ಷಣ ಇವಾಗ ಏನು ಫಾರ್ ಎಕ್ಸಾಂಪಲ್ ನಾಲ್ಕುನೂರು ರೂಪಾಯಿ ಏನು ಮಾಡುತ್ತೆ, ಈಗ ಐದುನೂರು ರೂಪಾಯಿ ಕೊಟ್ಬಿಟ್ಟು ನೀವು ಏನು ಮಾಡ್ತೀರಾ, ಅಪ್ಲಿಕೇಶನ್ ಫಾರ್ಮ್ ಹಾಕ್ತಿರಲ್ಲ, ಸಿ ಬಿ ಟಿ ಒನ್ ತಕ್ಷಣ ಆದ ತಕ್ಷಣ ನಿಮಗೆ ನಾಲ್ಕುನೂರು ರೂಪಾಯಿ ರೀಫಂಡ್ ಮಾಡ್ತಾರೆ. ಸೊ ಇದು ಗೌರ್ಮೆಂಟ್ದಿಂದನೇ ಇರೋದು. ಹಾಗಾಗಿ ನೀವೇನಾದರೂ ಹೊರಗಡೆ ಹೋಗಿ ಅಪ್ಲಿಕೇಶನ್ ಹಾಕ್ತಿದ್ರೆ ಅವ್ರ ಅಕೌಂಟ್ ನಂಬರ್ ಹಾಕಿರ್ತಾರೆ, ಹಾಗಾಗಿ ಆ ನಾಲ್ಕುನೂರು ರುಪೀಸ್ ಅವ್ರ ಅಕೌಂಟ್ಗೆ ಜಮಾ ಆಗುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು, ಅವ್ರಿಗೆ ಹೇಳಬೇಕು, ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ನಮ್ಮದು ನಿಮ್ಮದು ಅಕೌಂಟ್ I D ಮತ್ತು ಪಾ ಇದು ಕೊಟ್ಬಿಡಿ, ಅಕೌಂಟ್ ಖಾತೆ ನಂಬರ್ ಕೊಟ್ಬಿಟ್ಟು ಅವ್ರಿಗೆ ಹೇಳಬೇಕು. ಯಾಕಂದರೆ ನೀವು C B T one exam ಬರೆದ ತಕ್ಷಣ ಏನಾಗುತ್ತೆ, ಫೋರ್ ಹಂಡ್ರೆಡ್ ರುಪೀಸ್ ರೀಫಂಡ್ ಆಗುತ್ತೆ. ಐದುನೂರು ರೂಪಾಯಿ ಕಟ್ಟಿದವರಿಗೆ ಫೋರ್ ಹಂಡ್ರೆಡ್, ಅದೇ ಥರ ಕೆಳಗಡೆ ಟೂ ಫಿಫ್ಟಿ ಯಾರು ಕಟ್ಟಿದರೆ ಟೂ ಫಿಫ್ಟಿ ದುಡ್ಡು ವಾಪಸ್ಸು ರೀಫಂಡ್ ಆಗುತ್ತೆ. ಹಾಂ ನೋಡಿ ಫ್ರೆಂಡ್ಸ್, ಇವಾಗ ಡಿಟೇಲ್ ಆಗಿದೆ, ಇಲ್ಲಿ ಡಿಟೇಲ್ ಕೊಟ್ಟಿದೆ ನೋಡಿ. First C B T computer based test ಆಗುತ್ತೆ, ಅದನ್ನ ಅದಾದ ನಂತರ ಪಿ ಇ ಟಿ ಫಿಸಿಕಲ್ ಮುಗಿಯುತ್ತೆ, ಅದಾದಮೇಲೆ ಡಾಕ್ಯುಮೆಂಟೇಷನ್ ಇರುತ್ತೆ, ಅದಾದ ತಕ್ಷಣ ಡೈರೆಕ್ಟ್ ಮೆಡಿಕಲ್ ಎಕ್ಸಾಮಿನೇಷನ್ ಇರುತ್ತೆ, ಅದಾದಮೇಲೆ ನಿಮಗೆ ಡೈರೆಕ್ಟ್ ಜಾಯ್ನಿಂಗ್ ಲೆಟ್ರ್ ಬರುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಏನು ಸರ್, ಇದರಲ್ಲಿ ಬೇಸಿಕ್ ನಮಗೆ ಬೇಕಾಗಿರೋದು C B T. C B ಟಿಗೆ ಬೇಕಾಗಿರೋ ಸಿಲೆಬಸ್ಸು ನೋಡಿ ಏನಿದೆ, ಡ್ಯೂರೇಷನ್ ನೈಂಟಿ ಮಿನಿಟ್ಸ್ ಅಂದರೆ ಒಂದೂವರೆ ಗಂಟೆ, ಒಂದೂವರೆ ತಾಸು ಎಕ್ಸಾಮ್ ಇರುತ್ತೆ. ಜನರಲ್ ನಾಲೆಜ್, ಜನರಲ್ ಸೈನ್ಸ್ ನೋಡಿ ಇಪ್ಪತ್ತೈದು ಅಂದರೆ ಸೈನ್ಸ್ ಇಪ್ಪತ್ತೈದು, ಮ್ಯಾಥಮೆಟಿಕ್ಸ್ ಇಪ್ಪತ್ತೈದು, ಜಿ ರೀಸನಿಂಗ್ ಮೂವತ್ತು, ಆಮೇಲೆ ಜನರಲ್ ಅವೇರ್ನೆಸ್ ಅಂದರೆ ಜಿ ಕೆ ಮತ್ತು ಕರೆಂಟ್ ಅಫೇರ್ಸು ಮೋಸ್ಟ್ ಇಂಪಾರ್ಟೆಂಟ್ ಎಷ್ಟು, ಟೋಟಲ್ ಹಂಡ್ರೆಡ್ ಮಾರ್ಕ್ಸ್. ಆಮೇಲೆ ನೆಗೆಟಿವ್ ಏಟ್ ಇರುತ್ತೆ, ಒನ್ ಬೈ ತ್ರೀ ಏನಿರುತ್ತೆ ನೆಗೆಟಿವ್ ಕೂಡ ಇರುತ್ತೆ. ಸೊ ನೋಡಿ ಬೇಕಿದ್ರೆ ಇದು ಹ್ಯಾಂಡಿಕ್ಯಾಪ್ ಮತ್ತು ಇವರಿಗೆ ಡ್ಯೂರೇಷನ್ನ ಎರಡು ಗಂಟೆ ಮಾಡಿದ್ದಾರೆ ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ಸ್ಗಳಿಗೆ ಅದು. ಸೊ ಹಾಗಾಗಿ ನೋಡಿ, ತಲೆಯಲ್ಲಿರಲಿ, ನೈಂಟಿ ಮಿನಿಟ್ಸ್ ಎಕ್ಸಾಮು, ದೀಡ್ ತಾಸು, ಇಪ್ಪತ್ತೈದು ಸೈನ್ಸ್ ಇರುತ್ತೆ, ಇಪ್ಪತ್ತೈದು mathematics, general intelligent and reasoning ಮೂವತ್ತು ಮತ್ತು ಜನರಲ್ ಅವೇರ್ನೆಸ್ ಕರೆಂಟ್ ಅಫೇರ್ಸ್ ಎಷ್ಟಿರುತ್ತೆ ಇಪ್ಪತ್ತು. ಸೊ ಟೋಟಲಾಗಿ ಹಂಡ್ರೆಡ್ ಮಾರ್ಕ್ಸ್ಗೆ ಎಕ್ಸಾಮ್ ಇರುತ್ತೆ. ಸೊ ಕೆಳಗಡೆ ನೋಡಿ, ನಿಮಗೆ ಇಡೀ ಸಿಲೆಬಸ್ ಕೊಟ್ಟಿದ್ದಾರೆ ನೋಡಿ. Syllabus same, S S G D ಆಗಲಿ, ಅಗ್ನಿವೀರ ಆಗಲಿ, ಯಾವುದೇ ಎಕ್ಸಾಮಿಗೆ ನೀವು ಪ್ರಿಪೇರ್ ಮಾಡ್ತಿರಲ್ಲ, ನಾವು ಇವಾಗ ಆಲ್ರೆಡಿ ಏನು ಕ್ಲಾಸಸ್ ನಡೆಸಿದ್ದೇವಲ್ಲ, ಟೋಟಲಿ ಡಿಪೆಂಡ್ ಗ್ರೂಪ್ ಡಿನೂ ಸೇಮ್ ಇರುತ್ತೆ. ಬೇಕಿದ್ರೆ ನೋಡಿ, ಮ್ಯಾಥಮೆಟಿಕ್ಸಲ್ಲಿ number system, BODMAS, decimal, fraction, L C M H C F ratio, percentage, mensuration, time and work, time distance ಇವೆಲ್ಲನೂ ನೋಡಿ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ. ಆಮೇಲೆ ರೀಸ್ನಿಂಗ್ ಕೂಡ ನೋಡ್ಬೇಕಾದ್ರೆ ನೀವು ಸಿಲೆಬಸ್ಸು ಜನರಲ್ ಸೈನ್ಸ್ ಏನಿರುತ್ತೆ, ಫಿಸಿಕ್ಸು, ಕೆಮಿಸ್ಟ್ರಿ ಮತ್ತು ಬಯಾಲಜಿ ಯಾವುದಂದರೆ tenth standard S L C ಲೆವೆಲ್ವರೆಗೆ ಅಷ್ಟೇ ಎಕ್ಸಾಮಿನೇಷನ್ ಕೇಳ್ತಾನೆ. ಅದೇ ಥರ ಜಿ ಕೆ ಜಿ ಕೆ ಬಂದುಬಿಟ್ಟು ಸೈನ್ಸ್ ಟೆಕ್ನಾಲಜಿ ಬಗ್ಗೆ, ಸ್ಪೋರ್ಟ್ಸು, ಕಲ್ಚರು, ಎಕನಾಮಿಕ್ಸ್, ಪಾಲಿಟಿಕ್ಸ್ ಇದೆಲ್ಲ ಇದ್ರ ಮೇಲೆ ಇರುತ್ತೆ. ಜಿ ಕೆರಲ್ಲಿ ಟ್ವೆಂಟಿ ಮಾರ್ಕ್ಸ್ ಬರುತ್ತೆ. ನೆಕ್ಸ್ಟ್ ನೋಡಿ P E T. Sir P E T ಬಗ್ಗೆ ಡಿಸ್ಕಷನ್ ಮಾಡೋಣ. ಪಿ ಇ ಟಿ ಅಂದರೆ ಫಿಸಿಕಲ್ ಏನಿರುತ್ತೆ ಅಂದರೆ ತರ್ಟಿ ಫೈವ್ ಕೆ ಜಿ ಒಂದು ಚೀಲ ಇರುತ್ತೆ. ಅಂದರೆ ಅದರಲ್ಲಿ ಉಸುಕು ತುಂಬಿರ್ತಾರೆ. ನಾನು ಆಲ್ರೆಡಿ ಎಕ್ಸಾಮ್ ಬರೆದಿದ್ದೇನೆ, ನನಗೆ ಗೊತ್ತಿದೆ ಏನು ಮಾಡ್ತಾರೆ ಏನಿಲ್ಲ ಅಂತ. ಸೊ ತರ್ಟಿ ಫೈವ್ ಕೆ ಜಿಯಲ್ಲಿ ಮರಳು ಮರಳನ್ನು ತುಂಬಿಟ್ಟಿರ್ತಾರೆ. ಅದನ್ನು ಹತ್ಕೊಂಡು ಎಷ್ಟು ಎರಡು ಮಿನಿಟ್ನೇ ನೂರು ಮೀಟ್ರ್ ನಡೀತಾ ಹೋದರೆ ಆಗುತ್ತೆ, ಆರಾಮಾಗಿ ಆಗುತ್ತೆ. ಇದು ಎರಡು ನಿಮಿಷ ಹೋಗಬೇಕು. ಅದಾದ ನಂತರ ಏನಿರ್ತದೆ, ಒಂದು ಕಿಲೋಮೀಟ್ರ್ ತೌಸಂಡ್ ಮೀಟ್ರ್ ರನ್ನಿಂಗ್ ಇರುತ್ತೆ. ಎಷ್ಟು ನಾಲ್ಕು ನಿಮಿಷ ಹದಿನೈದು ಸೆಕೆಂಡ್ಗಳಲ್ಲಿ ಕಂಪ್ಲೀಟ್ ಮಾಡಬೇಕು. ಇದ್ಯಾರಿಗೆ? ಮೇಲ್ ಕ್ಯಾಂಡಿಡೇಟ್ಸ್ಗೆ. ಅರ್ಥ ಆಯ್ತಾ? ಫಸ್ಟ್ ಆಫ್ ಆಲ್ ಏನು ಮೂವತ್ತೈದು ಕೆ ಜಿ ವೇಟ್ನ ಹೆಗಲ ಮೇಲೆ ಹೊತ್ಕೊಂಡ್ಬಿಟ್ಟು ಯಾವುದೇ ಕಾರಣಕ್ಕೂ ಕೆಳಗೆ ಹಾಕಬಾರ್ದು. ಅದನ್ನು ಎಷ್ಟು ಹಂಡ್ರೆಡ್ ಮೀಟ್ರ್ ಕ್ಯಾರಿ ಮಾಡಬೇಕು. ಎಷ್ಟು ನಿಮಿಷದಲ್ಲಿ? ಎರಡು ನಿಮಿಷದಲ್ಲಿ. ಆರಾಮ್ ನೀವು ನಲ್ವತ್ತು ಸೆಕೆಂಡಲ್ಲಿ ಮುಗಿಸ್ಬೋದು, ಇದ್ರದ್ದೇನು ವರಿ ಇಲ್ಲ. ನೆಕ್ಸ್ಟ್ ಬರೋದು ತೌಸಂಡ್ ಮೀಟರ್ ರನ್ನಿಂಗ್, ಅಂದರೆ ಒಂದು ಕಿಲೋಮೀಟ್ರ್ ರನ್ನಿಂಗ್ನ ನಾಲ್ಕು ನಿಮಿಷ ಹದಿನೈದು ಸೆಕೆಂಡ್ಗಳಲ್ಲಿ ಪೂರ್ಣಗೊಳಿಸಬೇಕು. ಅದೇ ಥರ ಫೀಮೇಲ್ ಕ್ಯಾಂಡಿಡೇಟ್ಸ್ ನೋಡಿ ಕನ್ಸೆಷನ್ ಇದೆ. ಅವ್ರಿಗೆ ನೋಡಿ ಇಪ್ಪತ್ತು ಕೆ ಜಿ ಬ್ಯಾಗ್ನ ಹತ್ಕೊಂಡ್ಬಿಟ್ಟು ಟೂ ಮಿನಿಟ್ಸಲ್ಲಿ ಸೇಮ್ ನಿಮಿಷ ಸೇಮು, ಬಟ್ ಅವರಿಗೆ ವೇಟ್ ಇರುತ್ತೆ ಟ್ವೆಂಟಿ ಕೆ ಜಿನ ಕ್ಯಾರಿ ಮಾಡಬೇಕು. ಅದೇ ಥರ ಅವರಿಗೆ ನೋಡಿ ತೌಸಂಡ್ ಮೀಟ್ರ್ ರನ್ನು ರನ್ನಿಂಗು ಎಷ್ಟು ಐದು ನಿಮಿಷ ನಲ್ವತ್ತು ಸೆಕೆಂಡಲ್ಲಿ ಮಾಡಬೇಕು ಅವರು. ನಿಮ್ಮ ಹುಡುಗರ್ಕಿಂತ ಅವರಿಗೆ ಜಾಸ್ತಿ ಇದೆ, five minutes forty second. So ಇನ್ನೊಂದು ಫ್ರೆಂಡ್ಸ್, ಇವ್ರದ್ದು ರೈಲ್ವೆ ಡಿಪಾರ್ಟ್ಮೆಂಟ್ ಹೆಂಗಿದೆ ಅಂದರೆ ತುಂಬ ಚೆನ್ನಾಗಿದೆ ಅವ್ರದ್ದು. ಯಾವುದೇ ಥರ ರನ್ನಿಂಗಲ್ಲಿ ಇಷ್ಟು ಸ್ಪೆಷಲಿಟಿ ಇರುತ್ತಂದರೆ ಅವರೆಲ್ಲ ರನ್ನಿಂಗಲ್ಲಿ ಹಗ್ಗ ಹಿಡಿಯೋದು, ಫಸ್ಟ್ ಯಾರು ಬಂದರು ಸೆಕೆಂಡ್, ಆ ಥರ ಏನೂ ಇರೋಲ್ಲ. ಅವರೆಲ್ಲ ಸೆನ್ಸಾರ್ ಮೇಲೆ ವರ್ಕ್ ಆಗುತ್ತೆ. ಸೊ ನಲ್ಲೇ ನೀವು ರನ್ನಿಂಗ್ ಮಾಡಬೇಕಾದ್ರೆ ಟೂ ಫಿಫ್ಟಿ ರೌಂಡ್ಸ್ದು ನಾಲ್ಕು ರೌಂಡ್ ಹಾಕಬೇಕಿರುತ್ತೆ. ಅಲ್ಲೆಲ್ಲ ಸೆನ್ಸಾರ್ ಇರುತ್ತೆ, ಕೆಳಗಡೆ ಮ್ಯಾಟ್ ಹಾಕಿರ್ತಾರೆ, ನಿಮ್ಮ ಕಾಲಿಗೆ ಒಂದು ಬೆಲ್ಟ್ ಕೊಟ್ಟಿರ್ತಾರೆ, ಅದು ಆಟೋಮೆಟಿಕ್ ಸೆನ್ಸಾರ್ ಆನ್ ಆಗುತ್ತೆ. ನೀವು ಯಾವಾಗ ಬೆಲ್ಟ್ ಮೇಲೆ ಆ ಮ್ಯಾಟ್ ಮೇಲೆ ಕಾಲಿಟ್ಟು ರನ್ನಿಂಗ್ ಸ್ಟಾರ್ಟ್ ಮಾಡ್ತಿರಲ್ಲ, ನಿಮ್ಮದು ಕೌಂಟೌನ್ ಸ್ಟಾರ್ಟ್ ಆಗಿಬಿಡುತ್ತೆ ಟೈಮು. ಫಸ್ಟ್ ರೌಂಡಿಗೆ ಎಷ್ಟು ಬಂದರೆ, ಸೆಕೆಂಡ್ ರೌಂಡ್ಗೆ ಅಲ್ಲಿ ಯಾರೂ ನಿಮಗೆ ಹೇಳೋರು ಇರಲ್ಲ, ಓಡ್ರಿ ಎರಡನೇ ರೌಂಡು ಮೂರನೇ ರೌಂಡು ಅಂತ ಯಾರೂ ಹೇಳೋರು ಇರೋದೇ ಇಲ್ಲ. ನಿಮ್ಗೆ ನೀವೇ ತಲೆಯಲ್ಲಿ ಇಟ್ಕೊಂಡು ನಾಲ್ಕು ರೌಂಡ್ ಹಾಕಬೇಕು. ಟೂ ಫಿಫ್ಟಿ ಪರ್ ರೌಂಡ್ ಇರುತ್ತೆ. ನಾಲ್ಕು ರೌಂಡ್ ಹಾಕಿದರೆ ಒಂದು ಸಾವಿರ ಮೀಟ್ರ್ ಆಗುತ್ತೆ. ಅದು ಆಟೋಮೆಟಿಕ್ ನಿಮ್ಮದು ಕೌಂಟ್ ಆಗ್ತಿರುತ್ತೆ ಟೈಮು. ಯಾವಾಗ ನೀವು ನಾಲ್ಕನೇ ರೌಂಡ್ಗೆ ಬಂದು ಅದು ಮ್ಯಾಟ್ ಮೇಲೆ ಕಾಲಿಡ್ತಿರಲ್ಲ, ನಿಮ್ಮದು ಟೈಮು ರೆಕಾರ್ಡ್ ಆಗಿರುತ್ತೆ. ಅದಾದ ತಕ್ಷಣ ನೀವು ಮನೆಗೆ ಬರುವಷ್ಟರಲ್ಲೇ ಗೊತ್ತಾಗುತ್ತೆ ನಿಮ್ಮ ರಿಸಲ್ಟು, ನೀವು ಪಿ ಇ ಟಿ ಪಾಸ್ ಆಗಿದ್ದೀರೋ ಇಲ್ಲೋ ಅಂತ ಲಕ್ಷ್ಯದಲ್ಲಿ. ಯಾಕಂದರೆ ನಾನು ಲಾಸ್ಟ್ ಟೈಮ್ ಎಕ್ಸಾಮ್ ಬರೆದಿದ್ದೆ, ಇದ್ರ ಬಗ್ಗೆ ನನ್ನ ಕಂಪ್ಲೀಟ್ ಮಾಹಿತಿ ಇದೆ. ರನ್ನಿಂಗ್ದು ಈ ಥರ ಸೆನ್ಸಾರ್ ಮೇಲೆ ಇರುತ್ತೆ, ಅಲ್ಲಿ ಯಾವುದೇ ಥರ ಮೋಸ ಆಗಲ್ಲ. ನಿಮ್ಮದು ಆರಾಮಾಗಿ ಫೋ ನಿಮ್ಮದು ನಾಲ್ಕು ನಿಮಿಷ ಹದಿನೈದು ಸೆಕೆಂಡ್ ಹುಡುಗರಿಗೆ, ಐದು ನಿಮಿಷ ನಲ್ವತ್ತು ಸೆಕೆಂಡ್ ಹುಡುಗಿಯರಿಗೆ, ನೀವು ಅಂದ್ಕೊಂಡಿರೋ ಹಾಗೆ ನಾಲ್ಕು ರೌಂಡ್ ಹಾಕಿಬಿಟ್ರೆ ನಿಮ್ಮದು ಕ್ಲಿಯರ್ ಆಗುತ್ತೆ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಇನ್ನು ನಾರ್ಮಲೈಸೇಷನ್ ಮಾರ್ಕ್ಸ್ ಅಂತ ಇರುತ್ತೆ. ನಿಮ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಈ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋರಿಗೆ ಇದ್ರ ಬಗ್ಗೆ ಐಡಿಯಾ ಇರುತ್ತೆ. ನಾರ್ಮಲೈಸೇಷನ್ ಮಾರ್ಕ್ಸ್ ಅಂದರೆ ಈ ಗ್ರೂಪ್ ಡಿ ಎಕ್ಸಾಮ್ನ ಒಂದು ದಿನ ಎರಡು ದಿನ ನಡೆಸುವಂಥ ಎಕ್ಸಾಮ್ ಅಲ್ಲ. ಯಾಕಂದರೆ ಲಕ್ಷಾನುಗಟ್ಟಲೆ ಜನ ಅಪ್ಲಿಕೇಶನ್ ಹಾಕಿರ್ತಾರೆ. ಸೊ ಹೇಗೆ ನಡೀತಂದರೆ ಎಕ್ಸಾಮು ಶಿಫ್ಟ್ ವೈಸ್ ಎಕ್ಸಾಮ್ ನಡೆಯುತ್ತೆ. ಹಾಗಾಗಿ ಸಿಕ್ಕಾಪಟ್ಟೆ ಶಿಫ್ಟ್ ಇರೋದ್ರಿಂದ ಒಂದು ಶಿಫ್ಟಿಗೆ ಕಡಿಮೆ ಡಿಫಿಕಲ್ಟಿ ಲೋ ಇರುವಂಥ ಬರ್ಬೋದು, ಒಂದು ಶಿಫ್ಟಿಗೆ ಕಠಿಣವಾದ ಪ್ರಶ್ನೆಗಳು ಕೇಳ್ಬೋದು. ಹೀಗಾಗಿ ಅವ್ರನ್ನೆಲ್ಲ ಬ್ಯಾಲೆನ್ಸ್ ಮಾಡೋದಕ್ಕೆ ಏನು ಮಾಡ್ತಾರೆ, ನಾರ್ಮಲೈಸೇಷನ್ ಅಂತ ಮಾಡ್ತಾರೆ. ಅಂದರೆ ಕೆಲವೊಬ್ಬರಿಗೆ ಹತ್ತು ಮಾರ್ಕ್ಸ್ ಇನ್ಕ್ರೀಸ್ ಮಾಡ್ಬೋದು, ಕೆಲವೊಬ್ಬರಿಗೆ ಕಡಿಮೆ ಮಾಡ್ಬೋದು. ಯಾಕಂದರೆ ಬ್ಯಾಲೆನ್ಸ್ ಡಿಪೆಂಡ್ ಆನ್ ಶಿಫ್ಟ್ ಇರುತ್ತೆ. ಹಾಗಾಗಿ ನಾರ್ಮಲೈಸೇಷನ್ ಮಾರ್ಕ್ಸನ್ನು ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ನೋಡಿ ಸರ್, ನೋಡಿ ಸ್ಟೂಡೆಂಟ್ಸ್, ಇಲ್ಲಿ ಡಿಟೇಲಾಗಿ ಏನು ಕೊಟ್ಟಿದ್ದಾನೆ, ಪೋಸ್ಟ್ ವೈಸ್ಗಳ ಬಗ್ಗೆ ಕೊಟ್ಟಿದ್ದಾನೆ, ಯಾವ್ಯಾವ ಪೋಸ್ಟ್ ಇದೆ ನೋಡಿ. ಬೇಕಾದ್ರೆ assistant S and T signal and ಟೆಲಿಕಮ್ಯುನಿಕೇಷನ್ಗಳಲ್ಲಿ, ಆಮೇಲೆ ಅಸಿಸ್ಟೆಂಟ್ ವರ್ಕ್ಸ್ ವರ್ಕ್ಶಾಪ್, ಈ ಥರ ನೋಡಿ, ಅಸಿಸ್ಟೆಂಟ್ ಲೋಕೋ ಶೀಲ್ಡ್, ಈ ಥರ ಎಲ್ಲ ನಿಮಗೆ ಕಂಪ್ಲೀಟಾಗಿ ಪೋಸ್ಟ್ ವೈಸ್ ಇದ್ದಾವೆ. ಇದರಲ್ಲಿ ಡಿಟೇಲಾಗಿ ಪೋಸ್ಟ್ಸ್ ಕೂಡ ಪೋಸ್ಟ್ ಕೂಡ ಕೂಡ ಕೊಟ್ಟಿದ್ದಾನೆ, ಯಾವ್ಯಾವ ಥರ ಇದ್ದಾವೆ ಅಂತ. ನೆಕ್ಸ್ಟ್ ನೋಡಿ ಸ್ಟೂಡೆಂಟ್ಸ್, ನಮ್ಮಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ವೇಕೆನ್ಸೀಸ್. ಈಗ ನೋಡಿ, ನಾವು ಹಾಕ್ತಿರೋದು ಅಪ್ಲಿಕೇಶನ್ ಅದಕ್ಕೆ R R C Hubli. So R R C ಹುಬ್ಬಳ್ಳಿಯಲ್ಲಿ ಬರುವಂಥ ಪೋಸ್ಟ್ಗಳು ಕೊಟ್ಟಿದ್ದಾನೆ ಐದುನೂರ ಮೂರು. ಸೊ ಟೋಟಲ್ ಪೋಸ್ಟ್ ಎಷ್ಟಿದ್ದಾವೆ, ಐದುನೂರ ಮೂರು ಪೋಸ್ಟ್ ಹುಬ್ಬಳ್ಳಿ ರೀಜನ್ಗೆ ಕೊಟ್ಟಿದ್ದಾನೆ. ಅದರಲ್ಲಿ ಡಿವೈಡ್ ಮಾಡಿದ್ದಾನೆ ಅಸಿಸ್ಟೆಂಟ್ ಎಸ್ ಆ್ಯಂಡ್ ಟಿ ನೋಡಿ, ವರ್ಕ್ಶಾಪು, ಬ್ರಿಡ್ಜು, ಲೋಕೋಸಿಲ್ಡು ಮತ್ತು ಅಸಿಸ್ಟೆಂಟ್ ಪಾಯಿಂಟ್ ಮ್ಯಾನ್, ಇವೆಲ್ಲ ಏನೋ ಡಿಫ್ರೆಂಟ್ ಡಿಫ್ರೆಂಟ್ ಪೋಸ್ಟ್ಗಳು ಯಾವ್ಯಾವ ಇದ್ದಾವೆ ಅಂತ ಎಲ್ಲ ಡಿಟೇಲಾಗಿ ಲಿಸ್ಟ್ ಕೊಟ್ಟಿದ್ದಾನೆ. ಸೊ ಹಾಗಾಗಿ ನಮ್ಮ ಪೋಸ್ಟ್ ಎಷ್ಟಿದ್ದಾವೆ ಹುಬ್ಬಳ್ಳಿ ರೀಜನ್ಗೆ ಅಂದರೆ ಐದುನೂರ ಮೂರು ಪೋಸ್ಟ್ ಇದ್ದಾವೆ. ಮೋಸ್ಟ್ ಇಂಪಾರ್ಟೆಂಟ್, ಎಲ್ಲರೂ ಅಪ್ಲಿಕೇಶನ್ ಹಾಕ್ರಿ. ಆಮೇಲೆ ಇಲ್ಲ ಸರ್ ನಮಗೆ ಇನ್ನೂ ಬೇರೆ ಬೇರೆ ಝೋನ್ಗೆ ಹಾಕ್ತೀನಿ ಅಂದರೆ ಕೆಳಗಡೆ ಡಿಟೇಲ್ಸ್ ಕೊಟ್ಟಿದ್ದಾರೆ ನೋಡಿ. ಇದು ಜಬಲ್ಪುರಲ್ಲಿ ನೋಡಿ ಎಷ್ಟಿದ್ದಾವೆ, ಹದಿನಾರು ನೂರ ಹದಿನಾಲ್ಕು ಪೋಸ್ಟ್ ಇದ್ದಾವೆ. ಅದೇ ಥರ ಭುವನೇಶ್ವರಲ್ಲಿ ನೋಡಿ ಒಂಬೈನೂರ ಅರವತ್ತ್ನಾಲ್ಕು ಪೋಸ್ಟ್ ಇದ್ದಾವೆ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಡಿಫ್ರೆಂಟಲ್ಲಿ ಝೋನ್ಗಳಲ್ಲಿ ಅದು ವೆರೈಟಿ ಆಫ್ ಅಲ್ಲಿ ಝೋನಲ್ಲಿ ರಿಕ್ವೈರ್ಮೆಂಟ್ ಎಷ್ಟಿದೆ ಅದ್ರ ಮೇಲೆ ವೇಕೆನ್ಸಿಗಳು ಡಿಸೈಡ್ ಆಗಿದ್ದಾವೆ. ಸೊ ಸ್ಟೂಡೆಂಟ್ಸ್, ನಾ ಹೇಳೋದಿಷ್ಟೇ, ಗ್ರೂಪ್ ಡಿಯಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಯಾಕಂದರೆ ಗ್ರೂಪ್ ಡಿ ರೈಲ್ವೆಯಲ್ಲಿ ಸೆವೆಂತ್ ಪೇ ಆಗಿರೋದ್ರಿಂದ ನಿಮ್ಮ ಸ್ಯಾಲ್ರಿ ಕೂಡ ಒಂದು ಡಿಸೆಂಟ್ ಅಮೌಂಟ್ ಸ್ಯಾಲ್ರಿ ಬರುತ್ತೆ. ಆಮೇಲೆ ವರ್ಕಿಂಗ್ ಅವರ್ ಅಷ್ಟೇನು ಡಿಫಿಕಲ್ಟಿ ಇರಲ್ಲ. ಆಮೇಲೆ ಇದ್ರದ್ದು ಪ್ರಿಪ್ರೇಷನ್ ಬಗ್ಗೆ ನಾನು ಹೇಳ್ಬೇಕು ಇವಾಗ. ಪ್ರಿಪ್ರೇಷನ್ ಹೇಗೆ ಮಾಡೋದು ಸರ್ ಅಂತಂದರೆ, ನಾವು ಆಲ್ರೆಡಿ ಇವಾಗ ಹೊಸ ಬ್ಯಾಚ್ ಸ್ಟಾರ್ಟ್ ಮಾಡ್ತಾ ಇದ್ದೇವೆ R R B group D ಬಗ್ಗೆ. ಸೊ ಎಲ್ಲರೂ ನೋಡಿ, ಸೇಮ್ ಸಿಲೆಬಸ್ ಎಲ್ಲ ಸೇಮ್ ಇರುತ್ತೆ. ಪ್ರಿಪ್ರೇಷನ್ ಬಗ್ಗೆ ವರಿಬೇಡಿ. ಇಂಡಿಯನ್ ಆರ್ಮಿ ಕೋಚಿಂಗ್ ಸೆಂಟರ್ ನಾವು ಆಲ್ರೆಡಿ ಇವಾಗ ಸ್ಟಾರ್ಟ್ ಮಾಡಿದ್ದೇವೆ. ಅದ್ರ ಬಗ್ಗೆ ಡೀಟೇಲಾಗಿ ಇನ್ನೊಮ್ಮೆ ನಿಮ್ಗೆ ಅನೌನ್ಸ್ ಮಾಡ್ತೀವಿ, ಡೇಟ್ ಡೇಟು ಕೂಡ ಎಲ್ಲ. ಸೊ ಹಾಗಾಗಿ ಆದಷ್ಟು ಬೇಗ ಎಲ್ಲರೂ ಅಪ್ಲಿಕೇಶನ್ ಫಸ್ಟ್ ಅಪ್ಲಿಕೇಶನ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ, ತದನಂತರ ನಾವೆಲ್ಲ ಅನೌನ್ಸ್ಮೆಂಟ್ ಮಾಡ್ತೀವಿ. ಕ್ಲಿಯರಾ? ಸೊ ಪೋಸ್ಟ್ ಗೊತ್ತಾಗಿದೆ, ಟೋಟಲ್ ಇರೋದು ಮೂವತ್ತೆರಡು ಸಾವಿರ ಚಿಲ್ಲರೆ. ಅದ್ರ ಜೊತೆಗೆ ನಮ್ಮ ಹುಬ್ಬಳ್ಳಿಯಲ್ಲಿರುವಂಥ ಪೋಸ್ಟ್ಗಳು ಐದುನೂರ ಮೂರು ಪೋಸ್ಟ್ಗಳು. ಎಜುಕೇಷನ್ ಬೇಕಾಗಿರೋದು just education S L C ಪಾಸಾಗಿದ್ದರೆ ಸಾಕು. ಎಸ್ ಎಲ್ ಸಿ ಅಥವಾ I T I ಕೂಡ ಕಂಪ್ಲೀಟ್ ಆದರೂ ಕೂಡ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇದರಲ್ಲಿ ಯಾವುದೇ ಕನ್ಫ್ಯೂಷನ್ ಇಟ್ಕೋಬೇಡಿ. ಸೊ ಹಾಗಾಗಿ ಎಲ್ಲರೂ ಅಪ್ಲಿಕೇಶನ್ ಇವತ್ತಿಂದ ಸ್ಟಾರ್ಟ್, ಇಪ್ಪತ್ತ್ಮೂರು ಜನವರಿ, ಇಪ್ಪತ್ತ್ಮೂರು ಜನವರಿಗೆ ಸ್ಟಾರ್ಟು, ಎಂಡ್ ಆಗೋದು ಇಪ್ಪತ್ತೆರಡು ಫೆಬ್ರವರಿ, ಮುಂದಿನ ತಿಂಗಳು ಇಪ್ಪತ್ತೆರಡನೇ ತಾರೀಕಿಗೆ ಎಂಡ್ ಆದರೆ ಮುಗಿದೋಯ್ತು. ಹಾಗಾಗಿ ಆದಷ್ಟು ಬೇಗ ಅಪ್ಲಿಕೇಶನ್ ಹಾಕಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಹೊಸ ಬ್ಯಾಚ್ ನಾವು ಸ್ಟಾರ್ಟ್ ಮಾಡ್ತೀವಿ. ಎಲ್ಲರೂ ಇಂಡಿಯನ್ ಆರ್ಮಿ ಕೋಚಿಂಗ್ ಸೆಂಟ್ರಿಗೆ ಜಾಯ್ನ್ ಆಗಿ, ಏನೇ ಡೌಟ್ಸ್ ಇದ್ದರೂ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ, ಎಲ್ಲ ಡೀಟೇಲ್ಸು ಹೇಳ್ತಾರೆ. So thank you so much.